ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ನಾನು ಇಷ್ಟೊಂದು ಕಪ್ ಕೇಕ್ ಮಾಡಿದ್ದೀನಿ ನೋಡಿ. ಸೊ ಅದನ್ನು ಒಂದು ಚಿಕ್ಕ ವೀಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೊಂದು ಕಪ್ ಕೇಕ್ ಮಾಡಿರೋದು ಡೊನೇಟ್ ಮಾಡೋದಕ್ಕೆ ಅಂಥೇಳಿ. ನಾನು ಆ್ಯಕ್ಚುಲಿ ಕೇಕ್ ಮಾಡ್ತಾ ಇರ್ತೀನಿ. ಸೊ ನಾನು ಅಂದ್ಕೊಳ್ತೀನಿ ವಾರಕ್ಕೆ ಒಂದಿನ ಕೇಕ್ ಅಥವಾ ಕಪ್ ಕೇಕನ್ನು ಇಲ್ಲಿ ರೋಡ್ ಸೈಡೆಲ್ಲ ಕೂತ್ಕೊಂಡಿರ್ತಾರೆ ನೋಡಿ, ಅವರಿಗೆ ಡೊನೇಟ್ ಮಾಡಿಬಿಡೋದು ಅಂಥೇಳಿ. ಕೇಕ್ ಕಟ್ಟಿಂಗ್ ಮಾಡಿಸೋದು ಇಲ್ಲ ಕಪ್ ಕೇಕ್ ಏನಾದರೂ ವಾರಕ್ಕೊಂದಿನ ನಾವು ಮನೇಲೆಲ್ಲ ಮಾಡ್ಕೊಂಡು ತಿಂತೀವಿ. ಬಟ್ ಅವ್ರು ಯಾವಾಗಲೂ ಕೇಕ್ ಎಲ್ಲ ತೊಗೊಂಡು ತಿನ್ನಲ್ಲ ಈ ಥರದ್ದೆಲ್ಲ. ಅದಕ್ಕೋಸ್ಕರನೇ ನನಗೆ ಅನಿಸ್ತು ನಾನು ವಾರಕ್ಕೆ ಒಂದು ದಿನ ಈ ಥರದ್ದೆಲ್ಲ ಡೊನೇಷನ್ಗೆ ಕೈ ಹಾಕಬೇಕು ಅಂತೇಳಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಕಪ್ ಕೇಕ್ಸ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ 2-3 ಬಾಕ್ಸ್ ರೆಡಿಯಾಗಿದೆ, ಕಪ್ ಕೇಕ್ ಮತ್ತು ಕೇಕ್ ರೆಡಿಯಾಗಿದೆ. ಸೊ ಇದನ್ನು ತೊಗೊಂಡು ಹೋಗಬೇಕು. ಇದನ್ನು ಇವಾಗ ತೊಗೊಂಡು ಹೋಗ್ತೀನಿ. ಸಂಡೇ ದಿನ ಯಾರಾದರೂ ಮನೇಲಿರ್ತಾರೆ, ಹಸ್ಬೆಂಡ್ ಅಥವಾ ತಂದೆ ಯಾರಾದರೂ. ಸೊ ಅವ್ರ ಜೊತೆಗೆ ಹೋಗ್ತೀನಿ, ಅಲ್ಲಿ ಹೋಗಿ ಕೊಟ್ಟು ಬರ್ತೀನಿ. ರೋಡ್ ಸೈಡೆಲ್ಲ ಕೂತ್ಕೊಂಡಿರ್ತಾರೆ ನೋಡಿ, ಮಕ್ಕಳು ದೊಡ್ಡವರೆಲ್ಲ ಇರ್ತಾರೆ. ಸೊ ಅವ್ರಿಗೆ ಕೊಟ್ಟು ಬರ್ತೀನಿ, ತಿನ್ನಲಿ ವಾರಕ್ಕೊಂದಿನ ಅವ್ರು ಕೂಡ ಎಂಜಾಯ್ ಮಾಡಲಿ ಅಂತೇಳಿ. ಸೊ ಇದನ್ನು ಇವಾಗ ತೊಗೊಂಡು ಹೊರಟಿದ್ದೀನಿ ಕೊಡೋದಕ್ಕೆ. ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ ನನ್ನ ಐಡಿಯಾ ಹೇಗಿದೆ ಅಂತೇಳಿ. ಇದು ಲಾಸ್ಟ್ ಸಂಡೇದು ವಿಡಿಯೋ ಜಸ್ಟ್ ನಾನು ಹೀಗೆ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೆ. ಸೊ ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ನಿನ್ನೆದು ವಿಡಿಯೋ. ಹಾಲು ಕಾಸ್ಕೊಂಡಿದ್ದೀನಿ, ಹಾಲಿನ ಕೆನೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ತುಪ್ಪ ಮಾಡೋದಕ್ಕೆ ನಾನು ತುಪ್ಪ ಮಾಡ್ತೀನಿ ಯಾವಾಗಲೂ. ಹಾಲಿನ ಕೆನೆ ಎಲ್ಲ ಒಟ್ಟು ಮಾಡಿ ಇಡ್ತೀನಿ. ಸೊ ಒಂದು ಸ್ವಲ್ಪ ತುಂಬ ಫುಲ್ ಆದ ತಕ್ಷಣ ಅದನ್ನು ನಾನು ತುಪ್ಪ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಸೊ ಇವಾಗ ಕೆನೆ ತೆಗೆದು ಇಟ್ಕೊಂಡಿದ್ದೀನಿ. ಹಾಲು ಬಿಸಿಯಾಗಿ ಸ್ವಲ್ಪ ತಣ್ಣಗಾಗ್ತಾ ಬಂತು, ಅದಕ್ಕೋಸ್ಕರನೇ. ಮಧ್ಯಾಹ್ನ ಆಗಿದೆ, ಚಿನ್ನು ಸ್ಕೂಲ್ಗೆ ಹೋಗಿದ್ದಾಳೆ, ಹಾಗೆ ಮಗು ಮಲಗಿದ್ದಾನೆ. ಸೊ ಅವ್ನು ಮಲಗಿರ್ಬೇಕಾದ್ರೆ ನಾನು ಇದನ್ನೆಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ನೆಲ ಕೂಡ ಒರೆಸ್ಕೊಳ್ತೀನಿ. ನೆಲ ಒರೆಸೋದಕ್ಕೆ ಅವರೆಲ್ಲ ಇದ್ದಾಗ ನೆಲ ಒರೆಸೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಇವಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೆಲ ಒರೆಸ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಒಂದು ಕಪ್ ಟೀ ಮಾಡ್ತಾಯಿದ್ದೀನಿ. ಮಗ ಇನ್ನು ಮಲಗಿದ್ದಾನೆ, ಸ್ವಲ್ಪ ಅವನು ಎದ್ದೇಳೋದಕ್ಕಿಂತ ಮುಂಚೆ ಆರಾಮಾಗಿ ಒಂದು ಕಪ್ ಟೀ ಕುಡಿದು ಬಿಡೋಣ ಅಂತ ಟೀ ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಎಲ್ಲ ಕೆಲಸ ಆಗೋಯ್ತು, ಬಟ್ಟೆ ಕೂಡ ಒಣಗಿಸಿದ್ದೀನಿ. ನಿನ್ನೆ ವ್ಲಾಗಲ್ಲಿ ನೋಡಿರ್ಬೋದು, ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡ್ತೀನಿ. ಮಧ್ಯಾಹ್ನ ಎಲ್ಲ ಕೆಲಸ ಆದ ನಂತರ ಆಫೀಸ್ ಕೆಲಸ ಕೂಡ ಮುಗ್ದಿರುತ್ತೆ. ಒಂದೊಂದು ಸಲ ಆಫೀಸ್ ಕೆಲಸ ಹಾಗೆ ಇದ್ದಾಗ ಬಟ್ ನಾನು ಸ್ವಲ್ಪ ಸ್ಟಾಪ್ ಮಾಡ್ತೀನಿ. ಅಂದರೆ ಆಫೀಸಲ್ಲಿ ಮೆಸೇಜ್ ಮಾಡಿಬಿಡ್ತೀನಿ, ನಾನು ಸಂಜೆ ಲಾಗಿನ್ ಮಾಡಿ ಕೆಲಸ ಮಾಡ್ತೀನಿ ಅಂತ. ಇವತ್ತು ಕೂಡ ಹಾಗೆ ಆಗಿತ್ತು. ಅಂದರೆ ಕೆಲಸ ತುಂಬಾ ಇತ್ತು, ಬಟ್ ನಾನು ಸ್ವಲ್ಪ ಮತ್ತೆ ಸಂಜೆ ಮಾಡಬೇಕಾದ್ರೆ ಬೋರ್ ಅನಿಸುತ್ತೆ. ಬಟ್ ಇವಾಗ ಸ್ವಲ್ಪ ಬ್ರೇಕ್ ಸಿಗುತ್ತಲ್ವ, ಅದಕ್ಕೆ ಬ್ರೇಕ್ ತೊಗೊಂಡ್ಬಿಟ್ಟು ಇವಾಗ ಟೀ ಕುಡಿತಾ ಇದ್ದೀನಿ. ಕೆಲಸ ಎಲ್ಲ ಮಾಡಿಬಿಟ್ಟು ಇನ್ನು ಚಿನ್ನನ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಅದಕ್ಕಿಂತ ಮುಂಚೆ ಅವನ್ನ ಎದ್ದೇಳಿಸಿ ಅವನಿಗೇನಾದರೂ ತಿನ್ನಿಸಿ, ಒಂದೊಂದು ಸಲ ಲೇಟ್ ಆದರೆ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ಬಿಡ್ತೀನಿ.
ಅವ್ನು ಮಲಗಿದ್ದ, ಅದಕ್ಕೆ ಟೀ ಕುಡಿದು ಆಮೇಲೆ ರೆಡಿ ಆಗಿಬಿಟ್ಟು ಚಿನ್ನುನ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಇದೇ ಟೈಮ್ಗೆ ತುಂಬ ಜೋರು ಮಳೆ ಬರ್ತಾಯಿತ್ತು. ಇವಾಗ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇತ್ತು ಅಷ್ಟೇ ಮಳೆ. ಅದೇ ನಾನು ರೆಡಿಯಾಗೋ ಅಷ್ಟರಲ್ಲಿ ಚಿನ್ನುನ ಸ್ಕೂಲ್ ಕರ್ಕೊಂಡು ಹೋಗುವಷ್ಟರಲ್ಲಿ ತುಂಬ ಜೋರು ಮಳೆ ಸ್ಟಾರ್ಟ್ ಆಯಿತು. ಯಾಕೆ ಅಂತ ಗೊತ್ತಿಲ್ಲ, ಕರೆಕ್ಟ್ ಟೈಮ್ ನೋಡಿಕೊಂಡೇ ಮಳೆ ಬರ್ತಾಯಿದೆ. ನನ್ನ ಮಗುನ ಎತ್ಕೊಂಡು ಕೊಡೆ ಹಿಡ್ಕೊಂಡು ರೇನ್ ಕೋಟ್ ಅವಳದು ಎಲ್ಲ ತೊಗೊಂಡು ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಬಟ್ ಏನೋ ಗೊತ್ತಿಲ್ಲ, ಇದೇ ಟೈಮ್ಗೆ ಕರೆಕ್ಟಾಗಿ ಮಳೆ ಬರ್ತಾಯಿದೆ 2-3 ದಿನದಿಂದ. ಹೋಗುವಾಗ ಹತ್ತಿರ ಇದೆ, ಬಟ್ ಮಗುನ ಎತ್ಕೊಂಡು ಹೋಗೋದಕ್ಕೆ ಹೋಗುವಾಗ ಕಷ್ಟ ಆಗುತ್ತೆ ಅಂತೇಳಿ ಒನ್ ಟೈಮ್ ಆಟೋದಲ್ಲಿ ಹೋಗ್ತೀನಿ. ವೀಡಿಯೋ ಶೂಟ್ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಎಲ್ಲ ರೆಡಿಯಾಗಿ ಅವನ್ನ ಎತ್ಕೊಂಡು ಬೇಗ ಬೇಗ ಹೋಗಬೇಕು, ಇಲ್ಲಾಂದರೆ ಸ್ಕೂಲ್ಗೆ ಲೇಟ್ ಆಗುತ್ತೆ. ಸೊ ಆ ಟೈಮಲ್ಲಿ ವೀಡಿಯೋದಕ್ಕೆ ಕೈ ಹಾಕೋದಕ್ಕೆ ಹೋಗಲ್ಲ. ಸೊ ಇವಾಗ ಅವಳನ್ನ ಕರ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಇವನಿಗೆ ಮಗನಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಇದು ನಾನು ಮಾಡಿರೋದು ಓಟ್ಸ್ ಮತ್ತು ಗೋಧಿ ಕಡೆ ಇರುತ್ತೆ ನೋಡಿ, ಅದನ್ನು ತುಪ್ಪದಲ್ಲಿ ಹುರಿದುಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹಾಲಿಗೆ ಹಾಕಿ ಈ ರೀತಿ 1-2 ನಿಮಿಷ ಕಾಸ್ಕೊಂಡ್ಬಿಟ್ರೆ ಅವನಿಗೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಸಂಜೆ ಹೊತ್ತಿಗೆ ತಿನ್ನಿಸ್ತೀನಿ. ಓಟ್ಸ್ ಇವಾಗ ಅಷ್ಟೇ ಇದು ಸ್ಟಾರ್ಟ್ ಮಾಡಿದ್ದು, ಇಲ್ಲಾಂದರೆ ನಾನು ಮನ್ನಾ ಹೆಲ್ತ್ ಮಿಕ್ಸ್ ಬರುತ್ತೆ ನೋಡಿ, ಅದನ್ನೇ ತಿನ್ನಿಸ್ತೀನಿ. ಅದು ನಾನು ಚಿನ್ನುಗೂ ಕೂಡ ತಿನ್ನಿಸಿದ್ದೆ. ಸೊ ಇವನಿಗೆ ಕೂಡ ಮನ್ನಾ ಹೆಲ್ತ್ ಮಿಕ್ಸ್ ಅದು ಸ್ವಲ್ಪ ನ್ಯಾಚುರಲ್ ಅಂತ ಅನಿಸುತ್ತೆ, ಅದನ್ನು ಮಾಡಿದ್ದೀನಿ. ಅದಾದಮೇಲೆ 2 ಕೇಕನ್ನು ಬೇಕ್ ಮಾಡಿ ಇಟ್ಕೊಂಡಿದ್ದೀನಿ. ಕೇಕ್ ಆರ್ಡರ್ಸ್ ಬರುತ್ತೆ, ಬಟ್ ಒಂದೊಂದು ಸಲ ಅರ್ಜೆಂಟ್ ಆರ್ಡರ್ಸ್ ಇರುತ್ತಲ್ವ, ಅದಕ್ಕೆ ನಾನು 2 ಕೇಕು ರೆಡಿನೇ ಮಾಡಿ ಇಟ್ಕೊಳ್ತೀನಿ. ಮೋಸ್ಟ್ಲಿ ನನ್ನ ಕೇಕ್ ಆರ್ಡರ್ಸ್ ಬರೋದು ಚಾಕ್ಲೇಟ್ ಮತ್ತು ರಸ್ಮಲೈ ಕೇಕ್ ಅಂತೇಳಿ. ಸೊ ಅದು 2 ಕೇಕಿಗೆ ನಾನಿವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ಪಾಂಜ್ ರೆಡಿಯಾಗಿದೆ, ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಸ್ಪಾಂಜ್ ಅಂಥೇಳಿ. ನಿಮಗೆ ಫುಲ್ ಕೇಕ್ recipe ಬೇಕಾದರೆ ಹೇಳಿ, ನಾನು ನೋಡ್ತೀನಿ, ಟ್ರೈ ಮಾಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೀವು ಮನೆಯಲ್ಲಿ ಹೇಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಮನೆಯಲ್ಲೇ ನೀವು ಕೂತ್ಕೊಂಡು ಹೇಗೆ ಕೇಕ್ ಮಾಡೋದು ಎಲ್ಲನೂ ನಾನು ಶೇರ್ ಮಾಡ್ತೀನಿ. ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಇಲ್ಲಿ ಚಾಕ್ಲೇಟ್ ಕೇಕ್ ಮತ್ತು ರಸ್ಮಲೈ ಕೇಕ್. ಶಾಲೆಯಿಂದ ಬಂದಿದ್ದಾಳೆ ಚಿನ್ನು. ಸೊ ಅವಳನ್ನ ಸ್ವಲ್ಪ ಚಿನ್ನು ಮತ್ತು ಅವನು ನನ್ನ ಮಗನ ಹೆಸರನ್ನು ಮಗನಿಗೆ ನಾನು ಶಾರ್ಟಾಗಿ ಚಿಟ್ಟು ಅಂತ ಕರಿತೀನಿ. ಅದು ಯಾವುದೋ ಶೋ ನೋಡಿದ್ದೀನಿ, ಚಿನ್ನು ಚಿಟ್ಟು ಅಂತ. ಸೊ ಅದು ಎರಡು ಮ್ಯಾಚ್ ಆಗುತ್ತೆ ಅಂತ ನಾನು ಚಿಟ್ಟು ಅಂತ ಕರಿತೀನಿ. ಸೊ ಮಗು ಮಗ ಅನ್ನೋದಕ್ಕಿಂತ ಚಿಟ್ಟು ಅಂತ ಕರೆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಚಿಟ್ಟು ಅಂದರೆ ಮಗ, ಚಿನ್ನು ಅಂದರೆ ಮಗಳು ಅಂತೇಳಿ. ಚಿನ್ನು ಮತ್ತು ಚಿಟ್ಟು ಇಬ್ಬರು ಆಟ ಆಡ್ತಾಯಿದ್ರು. ಅದೇ ಟೈಮಲ್ಲಿ ಆಲ್ಮೋಸ್ಟ್ 6, 6:30 ಆಗೋಯಿತು. ಒಂದು ಅರ್ಧ ಗಂಟೆಯಲ್ಲಿ ಬೇಗ ಬೇಗ ಕೇಕ್ ರೆಡಿ ಮಾಡಿಬಿಡೋಣ ಅಂಥೇಳಿ ಇದನ್ನು ಮಾಡ್ತಾಯಿದ್ದೀನಿ. ಕೇಕ್ ಯಾವಾಗಲೂ 3 ಲೇಯರಲ್ಲಿ ಕಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಇದು ಚಾಕ್ಲೇಟ್ ಕೇಕ್ ಮತ್ತು ರಸ್ಮಲೈ ಕೇಕ್. ಇದನ್ನು 3 ಲೇಯರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ವೀಡಿಯೋನ ತೋರಿಸ್ತಾ ಇದ್ದೀನಿ, ನೋಡ್ಬೋದು, ನೀವು ಗೆಸ್ ಮಾಡ್ಬೋದು ಯಾವ ರೀತಿ ಮಾಡಿದ್ದೀನಿ ಅಂತೇಳಿ. ಫುಲ್ recipe ಶೇರ್ ಮಾಡಲಿಲ್ಲ, ಬಟ್ ಎಂಡಲ್ಲಿ ನಾನು ಡಿಸೈನ್ ಸಿಂಪಲಾಗಿ ಯಾವ ರೀತಿ ಮಾಡಿದ್ದೀನಿ ಅಂಥೇಳಿ ತೋರಿಸ್ತೀನಿ ನಿಮ್ಮ ಜೊತೆ. ಕೇಕ್ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಚಿಟ್ಟುಗೆ ನೀರು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನೀರಲ್ಲಿ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಬಿಸಿ ಮಾಡ್ತೀನಿ, ಥಂಡಿ ಎಲ್ಲ ಏನಾಗಲ್ಲ, ಕೋಲ್ಡ್ ಆಗಲ್ಲ ಅಂಥೇಳಿ. ಅದಾದಮೇಲೆ ಇದಕ್ಕೆ ಕೋಡು ಅಂತ ನಾವು ಹೇಳ್ತೀವಿ, ಎಲ್ಲ ಕಡೆ ಗೊತ್ತಿಲ್ಲ ಏನಂತ ಹೇಳ್ತಾರೆ. ಇದು ಬೀನ್ಸ್ ಎಲ್ಲ ಕೋಡು ಅಂತ, ಅದ್ರ ಪಲ್ಯ ಮಾಡೋದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿನ್ನು ಅಂತೂ ಫ್ರಿಜ್ ಒಳಗಡೆನೆ ಮುಳುಗಿರ್ತಾಳೆ. ಫ್ರಿಜ್ ಹೊಸ ತೊಗೊಂಡಿದ್ದೀನಿ, ಅದರಲ್ಲೇ ಇರ್ತಾಳೆ ಅವಳು ಯಾವಾಗಲೂ, ಎಷ್ಟು ಹೇಳಿದ್ರು ಕೇಳಲ್ಲ. ಇವಾಗ ನಾನು ಅದು ಕೋಡ್ ಏನಿದೆ ನೋಡಿ, ಅದರದ್ದು ಕೂಡ ಮಾಡ್ಕೊಂಡಿದ್ದೀನಿ ಈವ್ನಿಂಗ್ ಡಿನ್ನರ್ಗೆ. ಮತ್ತು ತಂದೆಗೆ ಚಪಾತಿ ಮಾಡ್ತೀನಿ, ನಾವು ಅನ್ನ ಮತ್ತು ಬೇಳೆ ಸಾರು ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಡಯಾಬಿಟೀಸ್ ಇರೋದ್ರಿಂದ ಸಂಜೆ ಟೈಮಲ್ಲಿ ಅವ್ರಿಗೆ ಚಪಾತಿ ಮಾಡ್ತೀನಿ. ಕೇಕ್ ನೋಡ್ಬೋದು ರೆಡಿಯಾಗಿದೆ. ನಾನು ವೀಡಿಯೋ ಅಲ್ಲಿ ಕಟ್ಟಾಯಿತು, ಡಿಸೈನ್ ಮಾಡುವಾಗ ಬರಲಿಲ್ಲ. ತುಂಬ ಸಿಂಪಲ್ ಡಿಸೈನ್ ಇದೆ, ಇದಿನ್ನೂ ಫುಲ್ ಆಗಲಿಲ್ಲ. ನಾನು ಜಸ್ಟ್ ಹೀಗೆ ಇಡ್ತೀನಿ. ಮೇಲ್ಗಡೆ ಸ್ಪ್ರಿಂಕಲ್ಸು, ಸ್ವಲ್ಪ ರಸ್ಮಲೈ ಕೇಕಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಬೇಕು, ಅದು ಆಮೇಲೆ ಹಾಕ್ಕೊಳ್ತೀನಿ. ಇದರಲ್ಲಿ ಚಾಕ್ಲೇಟ್ ಕೇಕಲ್ಲಿ ಕೂಡ ಅಷ್ಟೇ ಸ್ವಲ್ಪ ರಿಯಲ್ ಚಾಕ್ಲೇಟ್ಸ್ ಎಲ್ಲ ಇಡ್ತೀನಿ, ಬಟ್ ಆಮೇಲೆ ಇಡ್ತೀನಿ. ಇವಾಗ ಇಟ್ಟರೆ ಫ್ರಿಜ್ ಒಳಗಡೆ ಸ್ವಲ್ಪ ಅದು ನೀರು ಬಿಟ್ಕೊಳ್ಳುತ್ತೆ, ಸೊ ಅದಕ್ಕೆ ಇವಾಗಲೇ ಇಡೋದಿಲ್ಲ, ಆಮೇಲೆ ಇಟ್ಕೊಳ್ತೀನಿ. ಇವಾಗ ಜಸ್ಟ್ ಈ ಕೇಕ್ ರೆಡಿಯಾಗಿದೆ, ಇದನ್ನು ಹಾಗೆ ಇಟ್ಕೊಳ್ತೀನಿ. ಯಾವಾಗ ಯಾರ್ದಾದ್ರೂ ಆರ್ಡ್ರ್ ಬಂದಾಗ ಇದ್ರ ಮೇಲ್ಗಡೆ ಸ್ವಲ್ಪ ಸ್ಪ್ರಿಂಕಲ್ಸ್ ಎಲ್ಲ ಹಾಕಿ ಕೊಟ್ಬಿಡ್ತೀನಿ ಫ್ರೆಶ್ ಆಗಿ. ಒಂದು ರಸ್ಮಲೈ ಕೇಕ್ ಹೇಗೆ ಬಂದಿದೆ, ಡಿಸೈನ್ ಹೇಗಿದೆ ಅಂತೇಳಿ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇದು ಆ್ಯಕ್ಚುಲಿ ಫುಲ್ ಸಿಂಪಲ್ ಡಿಸೈನ್. ನಾನು ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಒಂದ್ಸಲ, ಬರೀ ಕೇಕಿನ ವೀಡಿಯೋ ಮಾತ್ರ. ಇವಾಗ ಡಿನ್ನರ್ಗೆ ರೆಡಿಯಾಗಿದೆ, ಚಪಾತಿ ಮಾಡಿ ಆಯಿತು. ಮಾವಿನ ಹಣ್ಣು ತೊಗೊಂಡು ಬಂದಿದ್ದರು, ಸೊ ಅದನ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮಾವಿನ ಹಣ್ಣು ಅಷ್ಟು ಟೇಸ್ಟ್ ಇರಲ್ಲ, ಬಟ್ ಊಟದ ಜೊತೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಮಾವಿನ ಹಣ್ಣನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ನನ್ನ ಇವತ್ತಿನ ವ್ಲಾಗ್. ಹೇಗಿದೆ ಅಂತ ನೀವು ತಿಳಿಸಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching friends.